ಸಿದ್ದರಾಮಯ್ಯನವರ ಮೊಮ್ಮಗ ಧವನ್ ರಾಕೇಶ್ ರಾಜಕೀಯಕ್ಕೆ ಬರ್ತಾರೆ ಅನ್ನುವ ಸುದ್ದಿ ಇದೆ. ಅವರಿನ್ನೂ ಓದ್ತಾ ಇದ್ದಾರೆ. ಆದರೆ ಸಿದ್ದರಾಮಯ್ಯನವರು ತಾವು ರಾಜ್ಯ ರಾಜಕೀಯದಿಂದ ದೂರ ಆಗುವ ನಡುವಲ್ಲೇ ತಮ್ಮ ಮೊಮ್ಮಗನನ್ನು ರಾಜಕೀಯಕ್ಕೆ ಕರೆದುಕೊಂಡು ಬರುವ ಯೋಚನೆಯಲ್ಲಿದ್ದಾರೆ. ಯಾಕಂದರೆ ಇವತ್ತು ನಡೆದ vote adhikar rally ಗೆ ರಾಹುಲ್ ಗಾಂಧಿ ಬಂದಾಗ ಅವರನ್ನು ಸ್ವಾಗತಿಸೋಕೆ ಧವನ್ ರಾಕೇಶ್ ಕೂಡ ಬಂದಿದ್ರು. ವಿಮಾನ ನಿಲ್ದಾಣದಲ್ಲೇ ಧವನ್ ರಾಕೇಶ್ ಸಚಿವರ ನಡುವೆ ನಿಂತ್ಕೊಂಡು ರಾಹುಲ್ ಗಾಂಧಿ ಅವ್ರನ್ನ ಸ್ವಾಗತಿಸಿದ್ರು. ಇತ್ತೀಚೆಗೆ ಹಾಗೆ ನೋಡಿದ್ರೆ RCBಯ ಅಭಿನಂದನಾ ಸಮಾರಂಭ ಏನು ವಿಧಾನಸೌಧದ ಎದುರಲ್ಲಿ ನಡೆದಿತ್ತು, ಅಲ್ಲಿ ಕೂಡ ಧವನ್ ರಾಕೇಶ್ ಕಾಣಿಸ್ಕೊಂಡಿದ್ರು. ಸಚಿವರುಗಳ ಜೊತೆ RCB ಟೀಮ್ನ ವಿರಾಟ್ ಕೊಹ್ಲಿ ಜೊತೆ ಸೆಲ್ಫಿ ತಗೊಳ್ಳೋಕೆ ಕೂಡ ಬಂದಿದ್ರು. ಹಾಗಾಗಿ ತಮ್ಮ ಮೊಮ್ಮಗನನ್ನ ಮುನ್ನೆಲೆಗೆ ತರೋದಿಕ್ಕೆ ಸಿದ್ದರಾಮಯ್ಯನವರು ಪ್ರಯತ್ನ ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ಸಿದ್ದರಾಮಯ್ಯನವರ ರಾಜಕೀಯ ಅಂದ್ರೆ ಚುನಾವಣಾ ರಾಜಕೀಯ ಇನ್ನೇನು ರಾಜ್ಯದಲ್ಲಿ ಈ ಒಂದು ಅವಧಿಯ ನಂತರ ಅವರು ಸ್ಪರ್ಧಿಸೋದಿಲ್ಲ ಅನ್ನೋದನ್ನ ಹೇಳಿದ್ದಾರೆ. ಜೊತೆಗೆ 77-78 ವರ್ಷ ಕೂಡ ಸಿದ್ದರಾಮಯ್ಯನವ್ರಿಗಾಗಿದೆ. ತಮ್ಮ ಮಗ ರಾಕೇಶ್ ಅವರು ದಿವಂಗತರಾಗಿರೋದ್ರಿಂದ ಅವರ ಮಗ ಧವನ್ ರಾಕೇಶ್ನನ್ನ ತನ್ನ ರಾಜಕೀಯ ಉತ್ತರಾಧಿಕಾರಿ ಮಾಡ್ತಾರೆ ಅಂತ ಹೇಳಿ ಕೂಡ ಚರ್ಚೆಗಳಾಗಿತ್ತು. 2023ರ ಚುನಾವಣೆ ವೇಳೆ ಅವ್ರನ್ನ ನಂಜನಗೂಡಲ್ಲಿ ಚುನಾವಣಾ ಪ್ರಚಾರದ ವೇಳೆ ಕೂಡ ಕರ್ಕೊಂಡು ಬಂದಿದ್ರು. ಅವರು ಬಂದಾಗಲೆಲ್ಲ ಸಿದ್ದರಾಮಯ್ಯನವರ ಮೊಮ್ಮಗನನ್ನ ಬಹಳ ಪ್ರೀತಿಯಿಂದ ಸಿದ್ದರಾಮಯ್ಯನವರ ಅಭಿಮಾನಿಗಳು ಸ್ವಾಗತಿಸ್ತಾರೆ. ಮುಂದಿನ ರಾಜಕೀಯಕ್ಕೆ ಅವರು ಸಿದ್ದರಾಮಯ್ಯನವರ ಉತ್ತರಾಧಿಕಾರಿಯಾಗಿ ಬರ್ತಾರೆ ಅಂತ ಕೂಡ ಚರ್ಚೆಗಳು ನಡೀತವೆ. ಯಾಕಂದ್ರೆ ಯತೀಂದ್ರ ಸಿದ್ದರಾಮಯ್ಯ ಅಷ್ಟೊಂದು ಪವರ್ಫುಲ್ ಅಂತ ಕಾಣಿಸ್ತಾ ಇಲ್ಲ, ಒಬ್ಬ ಮಾಸ್ ಲೀಡರ್ ಆಗುವಂತ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಅವರೊಬ್ರು ಡಾಕ್ಟರ್ ಆಗಿ ಸಾಫ್ಟ್ ರಾಜಕಾರಣಿಯಾಗಿ ಮುಂದುವರಿತಾರೆ ಅಂತ ಕಾಣಿಸ್ತಾ ಇದೆ. ಆ ಲಕ್ಷಣಗಳನ್ನು ನೋಡಿದ್ರೆ ತಮ್ಮ ಮೊಮ್ಮಗ ಧವನ್ ರಾಕೇಶ್ ಬರುವ ದಿನಗಳಲ್ಲಿ ರಾಜಕಾರಣದಲ್ಲಿ ಸಿದ್ದರಾಮಯ್ಯನವರನ್ನ ಪ್ರತಿನಿಧಿಸುವ ಅವರ ಮುಂದಿನ ದಿನಗಳಲ್ಲಿ ಅವರ ಸ್ಥಾನವನ್ನು ತುಂಬಬಲ್ಲ ರಾಜಕಾರಣಿ ಆಗ್ತಾರೆ ಅಂತ ಬಹುದೂರದ ನಿರೀಕ್ಷೆಯನ್ನ ಈಗಲೇ ಅವರ ಸಿದ್ದರಾಮಯ್ಯನವರ ಅಭಿಮಾನಿಗಳು ಕಾಣ್ತಾ ಇದ್ದಾರೆ.